ನಮಸ್ಕಾರ, welcome to YOYO T V Kannada. ಸದ್ಯ ಜನಸಾಮಾನ್ಯರ ದಿನಚರಿಯಾಗಿರುವ ಸೋಷಿಯಲ್ ಮೀಡಿಯಾಗಳಾದ Facebook, ಮೆಸೆಂಜರ್, ಇನ್ಸ್ಟಾಗ್ರಾಮ್ಗೂ ಸೇರಿದಂತೆ ವಾಟ್ಸ್ಆಪ್ಗೂ ಕೂಡ ಎಐ ಫೀಚರ್ ಅಪ್ಪಳಿಸಿದೆ. ಇನ್ಮುಂದೆ ನೀವು ಈ ಅದ್ಭುತ ಫೀಚರ್ ಅನ್ನ ಬಳಸಬಹುದು. ಹೌದು, ಇದು ಟೆಕ್ ಜಗತ್ತು. ಪ್ರಸ್ತುತ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸುಂಟರ ಗಾಳಿಯಂತಹ ಬದಲಾವಣೆಗಳನ್ನ ನಾವು ನೋಡಬಹುದು. ಟೆಕ್ ಕ್ಷೇತ್ರವು ಇಂದು ದಿನಕ್ಕೊಂದು ಹೊಸ ಬಗೆಯ ಫೀಚರ್ಸ್ಗಳನ್ನ ಪರಿಚಯಿಸುತ್ತಿದೆ. ಅದರಲ್ಲೂ ಮೊಬೈಲ್ ಪ್ರಿಯರಿಗೆ ಈ ಹೊಸ ಹೊಸ ಫೀಚರ್ಸ್ಗಳು ನಿತ್ಯ ಅಂಗೈ ಮೇಲೆಯೇ ಸಿಗುತ್ತಿವೆ. ಇದಕ್ಕೆ ಪೂರಕವಾದ ಹಿಂದಿನ ಟೆಕ್ ಲೇಟೆಸ್ಟ್ ಸುದ್ದಿ ಅಂದ್ರೆ ಮೇಟಾದ ಎಐ ಫೀಚರ್. ಜನಪ್ರಿಯ ಮತ್ತು ಅತಿ ಹೆಚ್ಚು ಬಳಕೆಯಲ್ಲಿರುವ whatsapp ಅಪ್ಲಿಕೇಶನ್ ಈಗ ಮತ್ತೊಂದು ಅದ್ದೂರಿಯ ಫೀಚರ್ ಅನ್ನ ತಮ್ಮ ಮೇಟಾ ಎಐ ಹೆಸರಿನ ಹೊಸ ಜನರೇಟಿವ್ ಎಐ ಸೇವೆಯನ್ನ ಪರಿಚಯಿಸಿದೆ. ಕಳೆದ ಸುಮಾರು ಆರು ತಿಂಗಳುಗಳಲ್ಲಿ whatsapp ಎಐ ಮತ್ತು ವೈಯಕ್ತಿಕ ಮತ್ತು ಗ್ರೂಪ್ ಚಾಟ್ಗಳಲ್ಲಿ ಕೆಲವು ಜನರಿಗೆ ಎಐ ಸ್ಟಿಕ್ಕರ್ಗಳನ್ನ ರಚಿಸುವ ಸಾಮರ್ಥ್ಯವನ್ನ ಪರೀಕ್ಷಿಸಿದೆ. ವಾಟ್ಸಾಪ್ನಿಂದಲೇ ಮೇಟಾ ಎಐನ ಎಲ್ಲಾ ವೈಶಿಷ್ಟ್ಯಗಳನ್ನ ಅನ್ವೇಷಿಸಲು ಸಾಧ್ಯವಾದಷ್ಟು ಜನರಿಗೆ ಅವಕಾಶ ನೀಡಲು ನಾವು ನಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತಿದ್ದೇವೆ. ಇಂದು ಹಲವಾರು ಕಡೆಗಳಲ್ಲಿ whatsapp meta ಎಐಗೆ ಹಲವಾರು ಅಪ್ಗ್ರೇಡ್ಗಳಿವೆ. ಹೌದು, ಮೇಟಾ ತನ್ನ ಎಐ ಸಹಾಯಕ ಮೇಟಾ ಎಐ ಲಭ್ಯತೆ ಬಗ್ಗೆ ಘೋಷಿಸಿದೆ. ಅದರಂತೆ whatsapp, Facebook, ಮೆಸೆಂಜರ್, ಇನ್ಸ್ಟಾಗ್ರಾಮ್ನಲ್ಲಿಯೂ ಕೂಡ ಎಐ ಟೂಲ್ ಅನ್ನು ಆರಂಭಿಸಲಾಗಿದ್ದು, ಈ ಹೊಸ ಎಐ ಫೀಚರ್ ಬಳಕೆದಾರರಿಗೆ ಅದ್ಭುತ ಅನುಭವವನ್ನ ನೀಡುತ್ತಿದೆ. ಇನ್ನು ಮೇಟಾ ಅಂದ್ರೆ ಏನು ಅಂತ ಸಾಕಷ್ಟು ಜನರಿಗೆ ಗೊತ್ತೇ ಇರುವುದಿಲ್ಲ. ಅದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಮೇಟಾ ಎಐ ಒಂದು ವರ್ಚುವಲ್ ಟೂಲ್ ಆಗಿದೆ. ಇದು ನಿಮ್ಮ ಹಲವು ಪ್ರಶ್ನೆಗಳಿಗೆ ಕ್ಷಣ ಮಾತ್ರದಲ್ಲೇ ಉತ್ತರಿಸುತ್ತೆ. ಇಷ್ಟೇ ಅಲ್ಲ, ಇದು ನಿಮಗೆ ವಿಷಯದ ಬಗ್ಗೆ ಹುಡುಕಲು ಮತ್ತು ಯೋಜಿಸಲು ಸಹಾಯ ಕೂಡ ಮಾಡುತ್ತೆ. ಇದನ್ನ ಬಳಸಿಕೊಂಡು ನೀವು ಚಿತ್ರಗಳು ಮತ್ತು ಆನಿಮೇಷನ್ಗಳನ್ನ ಸಹ ರಚಿಸಿಕೊಳ್ಳಬಹುದು. ಈ ಫೀಚರ್ ಮೂಲಕ ನೀವು ನಿಮ್ಮ ಚಾಟ್ ಮೇಲ್ಭಾಗದಲ್ಲಿರುವ ಸರ್ಚ್ ವೈಶಿಷ್ಟ್ಯವನ್ನ ಬಳಸಿಕೊಂಡು ನೀವು ಇದೀಗ ನೇರವಾಗಿ ಮೇಟಾ ಎಐಗೆ ಪ್ರಶ್ನೆಗಳನ್ನ ಕೇಳಬಹುದು. ಸರಳವಾಗಿ ಟೈಪ್ ಮಾಡಲು ಪ್ರಾರಂಭಿಸಿ ಮತ್ತು ಮೇಟಾ ಎಐ ನಿಮಗೆ ಕೆಲವು ಸಲಹೆಗಳನ್ನ ತೋರಿಸುತ್ತದೆ. ಇದರಿಂದ ನೀವು ನಿಮ್ಮ ಪ್ರಶ್ನೆಯನ್ನ ಆಯ್ಕೆ ಮಾಡಿಕೊಳ್ಳಬಹುದು ಅಥವಾ ನಿಮ್ಮ ಪ್ರಶ್ನೆಯನ್ನ ಟೈಪ್ ಮಾಡುವುದನ್ನ ನೀವು ಮುಂದುವರಿಸಬಹುದು. ಪ್ರಮುಖ ಸರ್ಚ್ ಪೂರೈಕೆದಾರರಿಂದ ಕ್ರೀಡೆ, ಮನರಂಜನೆ ಮತ್ತು ಇತ್ತೀಚಿನ ಘಟನೆಗಳ ಕುರಿತು ಉತ್ತರಗಳನ್ನ ಕೂಡ ಪಡೆಯಬಹುದು. ಇನ್ನು ಈ ಎಐ ಫೀಚರ್ನಿಂದ ಏನೆಲ್ಲ ಲಾಭಗಳಿವೆ ಅವೆಲ್ಲವನ್ನ ನಾವೀಗ ತಿಳಿಯೋಣ. ಈಗಾಗಲೇ ಮಾರುಕಟ್ಟೆಯಲ್ಲಿರುವ ಇತರೆ ಚಾಟ್ಬೋಟ್ನಂತೆಯೇ ಮೇಟಾ ಎಐ ಮೂಲಕ ಕವಿತೆ ರಚಿಸಲು, ಜನರೇಟಿವ್ ಇಮೇಜ್ಗಳನ್ನ ರಚನೆ ಮತ್ತು ಹಲವು ಸರಳ ಪ್ರಶ್ನೆಗಳಿಗೆ ಉತ್ತರಿಸಲು ಅನುಕೂಲಕರವಾಗಲಿದೆ. ಸ್ಮಾರ್ಟ್ ಫೋನ್ ಹಾಗೂ ಲ್ಯಾಪ್ಟಾಪ್, ಟ್ಯಾಬ್ ಪ್ರಿಯರಿಗೆ ಈ ಓಪನ್ ಎಐ ಚಾಟ್ ಜಿಪಿಟಿಗಳು ಹೊಸ ಅನುಭವಗಳನ್ನ ನೀಡಲಿವೆ. ಮತ್ತ್ಯಾಕೆ ತಡ, ಈ ಫೀಚರ್ ಬಗ್ಗೆ ಭಯ ಬಿಟ್ಟು ಎಂಜಾಯ್ ಮಾಡಿ ಡಿಜಿಟಲ್ ದುನಿಯಾನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.